Hi all, welcome back to my channel. ಇವತ್ತು ಹುಳಿ ಸೊಪ್ಪು ಹೇಗೆ ಮಾಡೋದು ಅಂತ ಹೇಳ್ತಾ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾವು ಅಣ್ಣೆ ಸೊಪ್ಪನ್ನ ತೊಗೊಂಡಿದ್ದೀರಿ. ಅಣ್ಣೆ ಸೊಪ್ಪಲ್ಲಿ ಹುಳಿ ಸೊಪ್ಪು ಮಾತ್ರ ಮಾಡೋಕ್ಕಾಗತ್ತೆ. ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈ ಒಗ್ಗರಣೆಗೆ ಏನೇನು ಬೇಕು ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಕಾದಾದಮೇಲೆ ಏನೇನು ನಾವು ಹಚ್ಚಿಟ್ಕೊಂಡಿದ್ದೀರೋ ಅವೆಲ್ಲನೂ ಹಾಕಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಜೀರಿಗೆ ಜೀರಿಗೆನೂ ಸಹಿತ ಹಾಕ್ಕೋಬೇಕು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನಮ್ಮ ಮನೇಲಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಅಂದರೆ ಅಡುಗೆ ಮಾಡೋದು ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ನನಗೆ ಈ ಒಗ್ಗರಣೆ ಡಬ್ಬಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಇದು ನೋಡಿ ಈಗ ಕಾದಿದೆ. ಕಾದಿದ್ದಾಗಿದ್ಮೇಲೆ ಈ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದು ಬಂದು ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು ನನಗೆ. ನಮ್ಮ ಅತ್ತೆ ಮನೇಲಿ ಮಾಡ್ತಾರೆ, ಅಮ್ಮ ಮನೇಲಿ ಏನು ಮಾಡಲ್ಲ. ಇದು ಬಂದು ಮೋಸ್ಟ್ಲಿ ಇಲ್ಲೇ ಮಾಡೋದು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ, ಚಟ್ನಿ ಥರ ಇರುತ್ತೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಚಪಾತಿಗೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಹತ್ತರಿಂದ ಹನ್ನೊಂದು ಮೆಣಸಿನ್ಕಾಯಿ ಹಾಕಿದ್ದೀನಿ ಇಲ್ಲಿ. ಅದಾದಮೇಲೆ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಹಾಗೆ ಎಲ್ಲರೂ ಅಷ್ಟೇ ದಯವಿಟ್ಟು ಫುಲ್ ವಿಡಿಯೋನ ನೋಡಿ. ನಾನು ಮಧ್ಯೆ ಮಧ್ಯೆ ಏನನ್ನ ಅಕಸ್ಮಾತ್ ಟಿಪ್ಸ್ಗಳನ್ನ ಕೊಟ್ಟಾಗ ಅದು ನಿಮಗೆ ಮಿಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಈಗ ನೋಡಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಇದನ್ನು ಸಹಿತ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ನನಗೇನು ಗೊತ್ತೋ ಅದನ್ನು ತುಂಬಾ ನಾನು ಕಲ್ತೂ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಇಲ್ಲಿ ಶು ಸ್ವಲ್ಪ ಹುಣಸೆಹಣ್ಣ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಹುಳಿ ಬರುತ್ತೆ ಅದಕ್ಕೋಸ್ಕರ ಹಾಕಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನೋಡ್ತಾ ಇಲ್ಲ ಅಂಥವ್ರಿಗೆ ಒಂದು ಕ್ಲಾರಿಟಿ ಏನು ಅಂದರೆ, ನಾನು ಅಡುಗೆ ಮಾಡ್ತೀನಿ, ಹಾಗೆ ಇದನ್ನೆಲ್ಲ ನಾನು ಕಲ್ತು ಮಾಡ್ತಾಯಿದ್ದೀನಿ. ತುಂಬ ಕಲಿತಾನೂ ಇದ್ದೀನಿ, ಇನ್ನೂ ಕಲಿತಾ ಇದ್ದೀನಿ. ನೋಡಿ ಈಗ ಸೊಪ್ಪು ಏನಿದೆಯೋ ಅಣ್ಣೆ ಸೊಪ್ಪು ಅಂತ ಏನಂತೀರೋ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಇಷ್ಟಿದೆ ಸೊಪ್ಪು ಎಷ್ಟೊಂದಿದೆ, ಬಟ್ ಬೇಯೋಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪ ಆಗೋಗ್ಬಿಡುತ್ತೆ. ಇದೆಲ್ಲ ನೀಟಾಗಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೋಣ. ಇದು ಚೆನ್ನಾಗಿ ಕುದಿಯೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ.
ಹಾಗೆ ವೀಡಿಯೋಸು ಯಾಕೆ ರೆಗ್ಯುಲರಾಗಿ ಹಾಕೋಕ್ಕಾಗ್ತಾಯಿಲ್ಲ ಅಂತ ನಾನು ಲಾಸ್ಟ್ ವಿಡಿಯೋಲ್ಲೇ ಹೇಳಿದ್ದೀನಿ. ವೀಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊತಾ ಇದೆ. ಈಗ ಇನ್ನೊಂದು ಪ್ಯಾನು ಇದನ್ನು ಕಾಯೋಕ್ಕಿಟ್ಬಿಟ್ಟು ಸೊಪ್ಪನ್ನು ಬೇಯೋಕ್ಕಿಟ್ಬಿಟ್ಟು ಇನ್ನೊಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ಎಳ್ಳು ಹಾಕ್ಕೋತಾ ಇದ್ದೀನಿ. ಒಂದು ಐದರಿಂದ ಆರು ಟೇಬಲ್ ಸ್ಪೂನು ಎಳ್ಳೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡಬೇಕು. ಹಾಗೆ ಉಳ್ಸೊಪ್ಪಿಗೆ ಮೇಯ್ನೇ ಎಳ್ಳು ಅಂತ ಹೇಳ್ತೀವಿ. ಎಳ್ಳು ಹೀಟ್ ಇರ್ಬೋದು, ಬಟ್ ಅದರಲ್ಲೂ ಅಷ್ಟೇ ತುಂಬ ಅಂದರೆ ಬೆನಿಫಿಶ್ ಬೆನಿಫಿಟ್ ಆಗುವಂಥ ವಿಟಮಿನ್ಸ್ಗಳು, ಹಾಗೆ ಎಲ್ಲ ಥರ ಈ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಅಂತ ಏನಂತಾರೋ ಅವೆಲ್ಲ ಹೇರಳವಾಗಿ ಸಿಗುತ್ತೆ ಇದರಲ್ಲಿ. ಹಾಗೆ ನಾನು ನೆಕ್ಸ್ಟು ಇನ್ನೂ ಒಂದು ಒಳ್ಳೆ ರೆಸಿಪಿ ಇದೆ, ಅದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಅದನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಬ್ರೊಕೋಲಿಯಿಂದ ಮಾಡಿದ್ದಿದ್ದು, ಮಕ್ಕಳಿಗೂ ಅಷ್ಟೇ ತುಂಬ ಒಳ್ಳೆಯದು, ಚೆನ್ನಾಗಿ ಬಂದಿತ್ತು. ಈಗ ನೋಡಿ, ಎಳ್ಳು ಮತ್ತು ಕಡಲೆ ಬೀಜ ಎರಡೂನು ನೀಟಾಗಿ ಹುರಿದು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಇಲ್ಲಿ ಸೊಪ್ಪು ಮತ್ತು ಈರುಳ್ಳಿದು ಬೆಂದಿತ್ತು. ಅದಕ್ಕೆ ಮುಂಚೆ ಅದು ಅದಾಯಿತು ಅಂತ ಅಂದ್ಬಿಟ್ಟು ಅದು ಸ್ವಲ್ಪ ಹಾರಕ್ಕಿಟ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಕೊಂಡು ಅದಾದಮೇಲೆ ಕೊಬ್ಬರಿ ಸ್ವಲ್ಪ ಇತ್ತು, ಅದು ಗಿಟ್ಕ್ ಥರ ಬಂದ್ಬಿಟ್ಟಿತ್ತು, ಅದಕ್ಕೆ ಅದನ್ನು ಸಹಿತ ಇದೇ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ತುರಿದಿಟ್ಕೊತೀವಿ, ಇಲ್ಲಾಂದರೆ ಇದೇ ಥರ ಪೀಸ್ಗಳನ್ನ ಮಾಡ್ಕೊತೀವಿ. ಈಗ ಎಳ್ಳು ಮತ್ತು ಈ ಕೊಬ್ಬರಿ ಏನಿದೆಯೋ ಅದನ್ನು ಏನು ಮಾಡ್ತೀನಿ, ಫಸ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ಫಸ್ಟು ಕೊಬ್ಬರಿ ಹಾಕ್ಕೊಂಡು ರುಬ್ಕೊಂಡು ಅದಾದಮೇಲೆ ಇದಕ್ಕೇ ನಾನು ಏನು ಮಾಡ್ತಾಯಿದ್ದೀನಿ, ಎಳ್ಳು ಮತ್ತು ಕಡಲೆ ಕಡಲೆ ಬೀಜನ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಈ ಮೆಣಸಿನ್ಕಾಯಿ ಏನಿದೆಯೋ ಅದನ್ನೆಲ್ಲ ತೆಗೆದು ಫಸ್ಟ್ ಹಾಕ್ಕೊಂಡು ಬಿಡ್ತಾಯಿದ್ದೀನಿ. ಯಾಕೆಂದರೆ ಅದು ನುಣ್ಣಗಾಗಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಬೇಗ ನುಣ್ಣಗಾಗುತ್ತೆ ಅಂತ. ನೋಡಿ, ಈಗ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟೇ. ಇದಕ್ಕೆ ನಾವೇನು ಮಾಡಬೇಕು, ಒಂದು ಪಾತ್ರೆ ಇಟ್ಕೊಂಡು ಒಗ್ಗರಣೆ ಕೊಟ್ಟರೆ ಇದು ಇದು ಹುಳಿ ಸೊಪ್ಪು ರೆಡಿ ಆಗಿಬಿಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಸೊಪ್ಪನ್ನು ಇಷ್ಟಪಡ್ತೀರೋ ಇಷ್ಟಪಡಲ್ವೋ ಅವರೆಲ್ಲನೂ ಸೊಪ್ಪನ್ನು ಈ ರೀತಿಯಲ್ಲಿ ತಿನ್ಬೋದು. ಈಗ ಈರುಳ್ಳಿ ಏನು ಸಣ್ಣದಾಗಿ ಹಚ್ಕೊಂಡಿದ್ನೋ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಒಗ್ಗರಣೆ ಈ ಮಿಕ್ಸಿ ಜಾರ್ಗೆ ಏನು ನಾನು ಮಾಡ್ಕೊಂಡಿದ್ನೋ ಅದೆಲ್ಲ ಹಾಕಿ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇದನ್ನು ನೀಟಾಗಿ ಕಲಸಿಟ್ಕೊಂಡ್ರೆ ಹುಳಿ ಸೊಪ್ಪು ರೆಡಿ ಆಗುತ್ತೆ. ಚಪಾತಿಗೂ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡ್ಕೊಳ್ಳಿ. ಈಗ ಹುಳಿ ಸೊಪ್ಪು ರೆಡಿಯಾಗಿದೆ. Thank you for watching.